Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts run.
Hello, good morning, welcome back to the channel Krupa Malnad. ನಾನು ಕೃಪಾ. ನಮ್ಮ ಮನೆಯವರು ಊರಿಗೆ ಹೋದರು. ನಾನು ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿ ಬಂದೆ. ಎಷ್ಟು ಸಲ ಕಸ ಹೊಡೆದ್ರು ನಮ್ಮ ಸಿಂಬ ಬರೋದು, ಅಲ್ಲಿ ಮಲಗೋದು ಮಾಡ್ತಾನೆ. ಹಾಗಾಗಿ ಮೇಲ್ಗಡೆ ಮ್ಯಾಟ್ ತೆಗ್ದಿದ್ದೀನಿ. ಮ್ಯಾಟ್ ತೆಗ್ದಾಗ ಏನು ಮಾಡ್ತಾನೆ ಅಂದರೆ ಹೊಸ್ಲು ಮೇಲೆ ಬಂದು ಕುತ್ಕೊಂಡಿರ್ತಾನೆ. ಅವನಿಗೆ ಒಟ್ಟು ಆ ಜಾಗದಲ್ಲಿ ಮಲಗಬೇಕು. ಮ್ಯಾಟ್ ಬೆಚ್ಚಗಾಗುತ್ತಲ್ಲ, ಮ್ಯಾಟ್ ಮೇಲೆ ಮಲಗ್ತಾನೆ. ಅದಕ್ಕೆ ಮ್ಯಾಟೆಲ್ಲ ತೆಗೆದು ಕೆಳಗೆ ಹಾಕಿ ಬಂದಿದ್ದೀನಿ. ನೀರು ಕುಡ್ದಿಲ್ಲ, ಜೀರಿಗೆ ನೀರನ್ನು ಕುಡ್ದಿಲ್ಲ. ನಾನು ಇವರು ಮಾತಾಡ್ತಾ ಕುತ್ಕೊಂಡ್ವಿ. ಬೇಗ ಎದ್ದಿದ್ವಿ 5:45ಗೆ. ಟೀ ಕುಡಿತಾ ಮಾತಾಡ್ತಾ ಕುತ್ಕೊಂಡ್ವಿ. ಮುಖನೂ ತೊಳೆದಿರಲಿಲ್ಲ ನಾನು. ಇವತ್ತು ಫಾರ್ the first time ಅವ್ರಿಗೆ ಮುಖನೂ ತೊಳೆದೆ ಟೀ ಮಾಡ್ಕೊಟ್ಟಿದ್ದೀನಿ. ನಾನು ಎದ್ದೆಲ್ಲ ಫಸ್ಟ್ ಹೋಗೋದು ಬಾತ್ರೂಮ್ಗೆ. ಅವ್ರು ಯಾಕೆ ಹೋದರೆ ನಂಗೆ ಎದ್ದಿದ್ದೀನಲ್ಲ ಬೇಗ, ನಂಗೆ ಟೀ ಮಾಡಿಕೊಡು, ಮುಖ ತೊಳೆದಂಗೆ ಪರವಾಗಿಲ್ಲ, ಏನು ಆಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಮುಖ ತೊಳ್ಕೊ ಬಂತು, ಟೀ ಮಾಡಿಕೊಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಆಮೇಲೆ ಹೋಗಿ ಮುಖ ತೊಳ್ಕೊ ಬಂದೆ. ನಿನ್ನೆ ಮೆಹಂದಿ ಹಚ್ಕೊಂಡಿದ್ದೆ, ಚೆನ್ನಾಗುತ್ತಿದೆ. ಏನೋ ಹೇಳೋಣ ಅಂತ ಇದ್ದೆ. ಹಾಂ, ಇವತ್ತು ಒಂದು ಫಂಕ್ಷನ್ ಇದೆ, ಇವತ್ತು ಇದೆ, ನಾಳೆನೂ ಇದೆ, ನಾಡ್ದು ಇದೆ ಮದುವೆ ನಾಡ್ದು. ಇವತ್ತು ಹುಡುಗಿ ಮನೆಯಲ್ಲಿ ಶಾಸ್ತ್ರ ಎಲ್ಲ ಮಾಡೋದಿರುತ್ತಲ್ವ, ಅದು ಇವತ್ತು ಮಾಡ್ತಾರಂತೆ. ನಾಳೆ ಹೆಣ್ಣು ಹೊಣ್ಸೋದು ಅಂತ ಇರುತ್ತೆ. ಹಾಗೆ ರಿಸೆಪ್ಷನ್ ಇದೆ ನಾಳೆ. ನಾಡ್ದು ಮದುವೆ ಇದೆ. ಮದುವೆಗೆ ಹೋಗಲ್ಲ ಅಂತಿದ್ರು, 2 ದಿನ ಹೋಗೋಣ ಅಂತ ಅದೇ ಇದ್ರು. ನಿನ್ನೆ ಮೆಹಂದಿ ಇತ್ತು, ಹೋಗೋಣ ಅಂತ ಅಂದರು ನಮ್ಮನೆಯವರು. ನನಗೆ ಯಾಕೋ ಒಂದು ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ನಿನ್ನೆ ನಾನು ಮೆಹಂದಿಗೆ ಹೋಗಲಿಲ್ಲ. ತುಂಬ ಹೇಳಿದ್ರು ಸಂಜೆ ಹೋಗೋಣ ಹೋಗೋಣ ಅಂತ, ನಂಗೆ ಯಾಕೋ ಬೇಡ ಅಂತ ಅನ್ನಿಸ್ತು, ಹಾಗಾಗಿ ಹೋಗಲಿಲ್ಲ. ನಮ್ಮನೆಯವರು ಮೀಟಿಂಗಿಗೆ ಹೋಗ್ತಾರಲ್ವಾ, ಮೀಟಿಂಗಲ್ಲಿ ನಮ್ಮನೆಯವರು ಮತ್ತು ಅವರೇ ಇಬ್ಬರೇ, ಅಧ್ಯಕ್ಷರು ಉಪಾಧ್ಯಕ್ಷರು ಅವರೇ ಇಬ್ಬರು. ಅವ್ರ ಮಗಳದ್ದೇ ಮದುವೆ. ಅವ್ರ ಪಾಪ ಇವ್ರನ್ನ ಒಂದು ವಾರದಿಂದ ನಮ್ಮನೇಲೇ ಇರಬೇಕು ಇರಬೇಕು ಅಂತ ಹೇಳ್ತಾ ಇದ್ರಂತೆ ಇವರಿಗೆ. ಅದೇ ಇವತ್ತು ಹೋಗ್ಬೇಕು ಅಲ್ಲಿಗೆ. ಹಾಗಾಗಿ ಕೆಲಸ ಕೂಡ ಬೇಗ ಬೇಗ ಮಾಡ್ಕೋಬೇಕು. ಅದೇ ಕೆಲಸದನು ಅದೇ ಫೋನ್ ಮಾಡಿದ್ರು, ಕೆಲಸದನು ಒಬ್ಬನಿಗೆ ತಿಂಡಿ ಕೊಡೋಕ್ಕಾಗುತ್ತಾ ಅಂತ ಈಗ ಜಸ್ಟ್ ಮಾಡಿದರು. ಕೊಡ್ತೀನಿ, ಆದರೆ ನೀವು ಹೋಗಿ ಕನ್ಫರ್ಮ್ ಮಾಡಿದ್ರೆ ಮಾತ್ರ ನಾನು ಮಾಡ್ತೀನಿ ಅಂತ ಅಂದೆ. ಪಲಾವ್ ಮಾಡಿಕೊಡು ಅಂತ ಹೇಳಿದ್ರು. ಚಿತ್ರಾನ್ನದ ಖಾರ ಇದೆ, ಚಿತ್ರಾನ್ನ ಮಾಡ್ಕೊಡ್ತೀನಿ ಅಂದೆ. ಬೇಡ ಅಂದರು. ನಾನಿವತ್ತು ಪೂರಿ ಮಾಡೋಣ ಅಂತ ನಿನ್ನೆ ತೋಟದಿಂದ ಒಂದಷ್ಟು ಅವರೆಕಾಳು ತಂದಿದ್ದು, ನಿನ್ನೆ ರಾತ್ರಿನೇ ಅವರೆಕಾಳನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದ್ರದ್ದು ವೀಡಿಯೋನ ಇದ್ರ ನೆಕ್ಸ್ಟ್ ಹಾಕ್ತೀನಿ. ಅದರಲ್ಲಿ ಸ್ವಲ್ಪ ಸಾಗು ಮಾಡೋಣ ಅಂತ ನಿನ್ನೆ ಒಂದು 2-3 ವೀಡಿಯೋ ನೋಡ್ಕೊಂಡೆ, ಯಾವ್ದಾರು ಒಂಥರ ಸಾಗು ಮಾಡೋಣ ಅಂತ. ಆಮೇಲೆ ನಾನು ಹೆಂಗೆ ಮಾಡ್ತೀನಿ ಹಾಗೆ ಮಾಡ್ತೀನಿ, ಎಲ್ಲದೂ ನಾ ಮಾಡೋ ಥರನೇ ಇದೆ, ಒಂದು ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಇದೆ ಅಷ್ಟೇ. ನಾನು ವೈಟ್ ವೆಜ್ ಕುರ್ಮಾ ಮಾಡಿದೆ ತುಂಬ ದಿನ ಆಯಿತು. ಶ್ರೇಯು ಯಾವಾಗಾದ್ರೂ ಒಂದು ಸಲ ಬಂದಾಗ ಮಾಡಬೇಕು. ನನಗೆ ಪೂರಿ ಮಾಡೋದೇ ಇಲ್ಲ, ಚಪಾತಿನೇ ಸ್ವಲ್ಪ ಜಾಸ್ತಿ ಮಾಡಿಬಿಡ್ತೀನಿ. ಮಕ್ಕಳಿದ್ರೆ ಪೂರಿ ಎಲ್ಲ ಮಾಡೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನೀರು ಕುಡ್ದಿಲ್ಲ, ಜೀರಿಗೆ ನೀರು ಕುಡಿಬೇಕು. ಫಸ್ಟ್ ನೀರು ಬಿಸಿ ನೀರು ಕುಡ್ಕೊಂತೀನಿ. ಏನೂ ಕುಡ್ದಿಲ್ಲ, ಹಾಗೆ ಹೋದೆ ಹೊರಗಡೆ. ನಿನ್ನೆ ನೇಲ್ ಪಾಲಿಶ್ ಎಲ್ಲ ಹಚ್ಕೊಂಡಿದ್ದೀನಿ, ನಿನ್ನೆ ಸಂಜೆನೇ ಹಚ್ಕೊಂಡಿದ್ದೀನಿ. ಯಾವಾಗಲೂ ಫಂಕ್ಷನಿಗೆ ಹೋಗ್ಬೇಕಿದ್ರೆ ಬೆಳಗ್ಗೆ ಎದ್ದು ಹಚ್ಕೊಳ್ಳೋದು. ಸಂಜೆ ಹಚ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ನಾನೀಗ ಪಾತ್ರೆ ಎಲ್ಲ ತೊಳಿತೀನಲ್ಲ, ಇದಿಷ್ಟಿಷ್ಟು ನೇಲ್ ಪಾಲಿಶ್ ಇರೋದೇ ಇಲ್ಲ.
Our hearts beat to the city streets. We began to feel the fire.
ಅಮ್ಮ ನನಗೆ ಈ ಅವರೆ ಬೀಜ ಕೊಟ್ಟಿದ್ದರು. ಇದು ಒಣ ಕಾಳು ಕೂಡ ಮಾಡಬಹುದು. ಇದರಲ್ಲಿ 2 ಕಲರ್ ಕೊಟ್ಟಿದ್ದರು, ಅದರಲ್ಲಿ ವೈಟ್ ಕಲರ್ ಆಗಿದೆ. ವರ್ಷ ಅಲ್ಲಿ ತೋಟದಲ್ಲಿ ಹಾಕಿದಾಗ ಬಿಡುತ್ತೆ, ಅದು ಕಳೆ ಎಲ್ಲ ಸವರ್ಬೇಕಿದ್ರೆ ಆ ಬಳ್ಳಿನ ತೆಗೆದು ಬಿಡ್ತಾರೆ. ಈ ವರ್ಷ ಒಂದು ಕಡೆ ಬಳ್ಳಿ ಇತ್ತಂತೆ, ಬಿಡೋದಕ್ಕೆ ಹೇಳಿದ್ರಂತೆ. ಹಾಗಾಗಿ ಒಂದು ಕಡೆ ಬಳ್ಳಿ ಚೆನ್ನಾಗಿ ಆಗಿದೆ, ಅದರಲ್ಲಿ ಒಂದು ಸ್ವಲ್ಪ ಕಾಳಾಗಿತ್ತಂತೆ. ನಮ್ಮ ಮನೆಯವ್ರು ನಿನ್ನೆ ಕೊಯ್ಕೊ ಬಂದಿದ್ದರು. ನಾನು ನಿನ್ನೆನೇ ಸಂಜೆನೇ ಅವ್ರು ತಂದ ತಕ್ಷಣ ಬಿಡಿಸಿ ಅದನ್ನು ನೀರಲ್ಲಿ ಹಾಕಿ ನೆನೆಸಿ ಇಟ್ಟಿದ್ದೆ, ಒಂಥರ ಫ್ರೆಶ್ ಆಗಿ ಇರಲಿ ಅಂತ ಹೇಳಿ. ಇವತ್ತು ಇದನ್ನು ಮತ್ತು ಆಲೂಗಡ್ಡೆ ಹಾಕಿ ಸಾಗು ಮಾಡಿ ಪುರಿ ಮಾಡೋಣ ಅಂತ. ಬಟಾಣಿ ಬದಲು ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಇದ್ರ ಸಿಪ್ಪೆ ಏನಂದರೆ ಸ್ವಲ್ಪ ಗಟ್ಟಿ ಇರುತ್ತೆ. ನೀವು ಹಿಸ್ಕವರೆ ಮಾಡ್ತೀರಲ್ಲ ಆ ಥರ ಕೂಡ ಮಾಡ್ಬೋದು, ಆದರೆ ಹಿಸ್ಕವರೆ ಅಲ್ಲ ಇದು. ನಾನು ಆ ಥರ ಏನೂ ಮಾಡಲ್ಲ. ಉಪ್ಪು ಮತ್ತು ಅದು ಹಿಂದಿನ ದಿನವೇ ಸ್ವಲ್ಪ ನೆನೆಸಿಟ್ರೆ ತುಂಬ ಸಾಫ್ಟಾಗಿರುತ್ತೆ. ಹಾಗೆಯೇ ಬೇಯಿಸಿದ್ರು ಕೂಡ ಚೆನ್ನಾಗಾಗುತ್ತೆ. ಅದು ಹಾಕಿ ಮಜ್ಜಿಗೆ ಹುಳಿ ಕೂಡ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಪೂರಿಗೆ ಹಿಟ್ಟನ್ನು ಕೂಡ ಕಲಸಿ ಇಡ್ತಾ ಇದ್ದೀನಿ. ಹೊರಗಡೆ ನಾನು ಕತ್ತಲೆ ಇತ್ತಲ್ವ, ಮತ್ತು ತುಂಬ ಚಳಿ ಇತ್ತು, ಹಾಗಾಗಿ ಕಸ ಹೊಡೆದು ಹೋಗಿದ್ದೆ ಕಟ್ಟೆನ. ಅಷ್ಟೊತ್ತಿಗೆ ನಮ್ಮ ಸಿಂಬ ಬಂದು ಮತ್ತೆ ಆ ಕಟ್ಟೆ ಮೇಲೆ ಕೂದಲೆಲ್ಲ ಉದುರಿಸಿದ್ದೆ. ಈಗ ಒಂದು ಸಲ ಕಸ ಹೊಡ್ಕೊಂಡು ಕಟ್ಟೆನ ಒರೆಸ್ಬಿಟ್ಟು ರಂಗೋಲಿ ಹಾಕಿ ಈಗ ಒಳಗಡೆ ಕೆಲಸಕ್ಕೆ ಹೋಗಬೇಕು. ಸಿಂಬ ಅಲ್ಲಿ ಮ್ಯಾಟ್ ಹಾಕಿದ್ರೆ ಅಲ್ಲೇ ಮಲಗ್ತಾನೆ, ಹಾಗಾಗಿ ನಾನು ಮ್ಯಾಟ್ ಹಾಕ್ತಾ ಇಲ್ಲ. ಅವನಿಗೆ ಅಂತಲೇ ಒಂದು ಬುಟ್ಟಿ ಕೂಡ ಮಾಡಿದ್ದೀವಿ. ಅವನ ಜಾಗ ಬಿಟ್ಟು ನಮ್ಮ ಜಾಗದಲ್ಲೇ ಅವನು ಮಲಗಬೇಕು. ನಮ್ಮಿಬ್ಬರ ಹಠದಲ್ಲೇ ಗೆಲ್ಲೋರು ಯಾರು ಗೊತ್ತಾ? ಸಿಂಬನೇ. ತೋರಿಸ್ತೀನಿ ನಿಮಗೆ. ಒಂದು ದಿನವೂ ನಾನು ಹಾಕಿರೋ ರಂಗೋಲೆ ನೆಟ್ಟಗಿರೋದೇ ಇಲ್ಲ, ಎಲ್ಲ ಹಾಳು ಮಾಡಿಟ್ಟಿರ್ತಾನೆ. ನಾನು ಹೋಗಿ ಹಿಡಿ ಇಟ್ಟು ಬರೋದ್ರೊಳಗೇ ನೋಡಿ ಯಾವ ಕತೆ ಮಾಡ್ತಾನೆ ಅಂತ. ಮತ್ತೆ ಬಂದಿದ್ದಾನೆ, ಈಗ ಅದೇ ಜೋರು ಮಾಡ್ತಾಯಿದ್ದೆ, ಕೆಳಗಿಳಿ ನಾನು ಕಟ್ಟೆ ಒರೆಸ್ಬೇಕು ಅಂತ. ಅವನಿಗೆ ನಮ್ಮ ಜೊತೆಗೆ ಒಳಗೇ ಇರಬೇಕು ಅಂತ. ನಾವಿವಾಗ ಒಳಗೆ ಬಿಟ್ಕೊತಾ ಇಲ್ಲ, ತುಂಬ ಕೂದಲು ಉದುರುತ್ತೆ. ಹಾಗಾಗಿ ಕೆಲವೊಬ್ರು ಹೇಳ್ತೀರ ಹೊರಗೆ ಕಟ್ಟಬೇಡಿ ಹಾಗೆ ಹೀಗೆ ಅಂತ. ನಾಯಿಗಳನ್ನ ಸಾಕ್ದವರಿಗೆ ಮಾತ್ರ ಗೊತ್ತಿರುತ್ತೆ ಅದೆಷ್ಟು ಗಲೀಜಾಗುತ್ತೆ, ಎಷ್ಟು ನಾವು ಕೂಡ ಕೆಲವೊಂದು ಸಲ ಆರೋಗ್ಯ ಹದಗೆಡುತ್ತೆ ನಮಗೂ ಕೂಡ.
ಹಾಗಾಗಿ ನೀವು ಹೇಳೋದನ್ನೆಲ್ಲದನ್ನು ತಗೊಳ್ಳೋದಕ್ಕೂ ಆಗೋದಿಲ್ಲ, ಕೆಲವೊಂದು ಮಾತ್ರ ತಗೋಬೋದು ಅಷ್ಟೇ.
ಅವನಿಗೊಂದು ಬೋನ್ ಮಾಡಿ ಅದು ಇದು ಅಂತೀರ, ಅವನಿಗೆ ಆ ಥರ ಎಲ್ಲ ಕಟ್ಟಾಕಿ ಆ ಥರ ಮಾಡಿದ್ರೆ ಅವನಿಗೂ ಇಷ್ಟ ಆಗಲ್ಲ. ಆಗ ನಮಗೂ ಆ ಥರ ಎಲ್ಲ ಕೂಡು ಹಾಕಿ ಇರೋದು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾವು ನಮಗೆ ಹೇಗೆ ಬೇಕೋ ಹಾಗೆ ಅವನನ್ನು ನಮ್ಮ ಇದಕ್ಕೆ ಅಡ್ಜಸ್ಟ್ ಆಗೋ ಥರ ಅವನನ್ನು ನಾವು ಸಾಕ್ಕೊಂಡಿದ್ದೀವಿ. ಆಲೂಗಡ್ಡೆನ ನಾನು ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳನ್ನ ಮಾಡಿಬಿಟ್ಟೆ. ಆದರೆ ಅಷ್ಟು ದೊಡ್ಡ ಮಾಡಬೇಡಿ, ಸ್ವಲ್ಪ ಸಣ್ಣ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ನಾನು ಯಾವ ಇದರಲ್ಲಿ ಮಾಡಿದ್ನೋ ನನಗೂ ಗೊತ್ತಿಲ್ಲ. ಹಾಗೆಯೇ ಅವರೆಕಾಳನ್ನ ನೆನೆಸಿಟ್ಟಿದ್ದೆಲ್ಲ, ಈಗ ಅವರೆಕಾಳನ್ನ ಹಾಕಿ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ತರಕಾರಿಗಳನ್ನ ಕೂಡ ಹಾಕ್ಬೋದು. ಅವರೆಕಾಳು ಏನಾದರೂ ಜಾಸ್ತಿ ಇತ್ತು ಅಂದರೆ ನೀವು ಬರೀ ಅವರೆಕಾಳನ್ನ ಕೂಡ ಹಾಕಿನೇ ಮಾಡ್ಬೋದು, ಅದು ಚೆನ್ನಾಗಾಗುತ್ತೆ. ಚೂರು ಉಪ್ಪು ಹಾಕ್ಬಿಟ್ಟು ನಾನು ಕುಕ್ಕರಲ್ಲಿ ಒಂದು 2ರಿಂದ 3 ವಿಷಲ್ ಹೊಡೆಸ್ಕೊತೀನಿ. ಯಾಕಂದರೆ ಅವರೆಕಾಳು ಬೇಯೋದು ಲೇಟ್ ಆಗುತ್ತೆ. ಬೇರೆ ತರಕಾರಿ ಎಲ್ಲ ಒಂದು ವಿಷಲಿಗೆ ಬೇಯುತ್ತೆ, ಅವರೆಕಾಳು ಬೇಯೋದು ಲೇಟ್ ಆಗುತ್ತೆ. ಹಾಗಾಗಿ ಒಂದು 2ರಿಂದ 3 ವಿಷಲ್ನ ಚೆನ್ನಾಗಿ ಹೊಡೆಸ್ಕೋಬೇಕು. ಅದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾನು ಅದಕ್ಕೊಂದು ಮಸಾಲಾನ ರುಬ್ಕೊತೀನಿ. ಶುಂಠಿ ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ತುರಿನ ಹಾಕ್ತಾ ಇದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ಗೋಡಂಬಿ ಹಾಗೆಯೇ ಗಸಗಸೆ ಕೂಡ ಹಾಕ್ಬೋದು. ನಾನು ಅದೆರಡನ್ನೂ ಇವತ್ತು ಹಾಕ್ತಾಯಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಸ್ವಲ್ಪ ಪುಟಾಣಿನ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು 4 ಚಮಚದಷ್ಟು ಸೋಂಪಿನ ಕಾಳನ್ನು ಹಾಕಬೇಕು. ಸೋಂಪಿನ ಕಾಳು ಹಾಕಿದ್ರೇ ಸಾಗುಗೆ ಒಂಥರ ರುಚಿ ಕೊಡೋದು. ಬೇಕಿದ್ದರೆ ನೀವು ಇದಕ್ಕೆ ಪುದೀನ ಕೂಡ ಹಾಕ್ಬೋದು. ನಾನು ಪುದೀನ ಏನೂ ಹಾಕ್ತಾಯಿಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಆನಂತರ ಚೂರ ಚೂರು ಅರಿಶಿಣನ ಹಾಕಿ ಅದನ್ನು ನಾನು ನುಣ್ಣಗೆ ಅದನ್ನು ರುಬ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
ನನ್ನ ಹಳೆ ಮೊಬೈಲ್ ಇದೆಯಲ್ಲ, ಅದರಲ್ಲಿ ನಾನು ಯಾವಾಗಲೂ ವೀಡಿಯೋನ ಶೂಟ್ ಮಾಡ್ಕೊತೀನಿ. ಆದರೆ ಇವತ್ತು ನಾನು ಎಷ್ಟು ವೀಡಿಯೋ ಶೂಟ್ ಮಾಡೋದಕ್ಕೆ ಹೋದ್ರೂ ಸ್ಪೇಸ್ ಫುಲ್ ಸ್ಪೇಸ್ ಫುಲ್ ಅಂತ ಬರ್ತಾಯಿದೆ. ಯಾಕಂದರೆ ನಾನು ವೀಡಿಯೋನ ಲ್ಯಾಪ್ಟಾಪ್ಗೆ ನಾನು ಅದನ್ನು ಕಾಪಿ ಪೇಸ್ಟ್ ಮಾಡ್ಕೊಂಬಿಡ್ತೀನಿ, ಅದನ್ನು ಮಾಡ್ಕೊಂಡಿಲ್ಲ. ಹಾಗಾಗಿ ಅದು ಎಷ್ಟು ಡಿಲೀಟ್ ಮಾಡಿದ್ರೂ ನನಗೆ ಅದು ವೀಡಿಯೋ ಮಾಡೋಕ್ಕೆ ಬರ್ತಿರಲಿಲ್ಲ. ಹಾಗಾಗಿ ನಾನು ಇವತ್ತು ನನ್ನ ಹೊಸ ಮೊಬೈಲಲ್ಲಿ ವೀಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಹೊಸ ಮೊಬೈಲ್ ಅಂದರೆ ನಾನು ತೊಗೊಂಡು ಒಂದು ವರ್ಷ ಆಗ್ತಾ ಬಂತು. ಆದರೆ ನಾನು ಅದರಲ್ಲಿ ವೀಡಿಯೋ ಶೂಟ್ ಮಾಡಲ್ಲ. ನನ್ನ ಹಳೆ ಮೊಬೈಲು ನನಗೆ ತುಂಬ ಒಂಥರ ಕಂಫರ್ಟೇಬಲ್ ಇದೆ, ಮತ್ತು ಅದರಲ್ಲಿ ನನಗೆ ವೀಡಿಯೋ ಕ್ಲಾರಿಟಿ ತುಂಬ ಇಷ್ಟ ಆಗುತ್ತೆ ವಿವೋ. ನನಗೆ ಇದು ಸ್ಯಾಮ್ಸಂಗ್ ಯಾಕೋ ನನಗಷ್ಟು ಕಂಫರ್ಟಬಲ್ ಇಲ್ಲ. ಹಾಗಾಗಿ ನಾನು ಇವತ್ತು ನಂಗೆ ಮನಸ್ಸಿಗೆ ಒಂಥರ ಕಿರಿ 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 ಅನ್ನಿಸ್ತಾನೇ ಇತ್ತು. ನನಗೆ ಹಾಗೇನೆ ಏನಾದ್ರು ಒಂದು ಆದರೆ ನನಗದು ಸರಿ ಆಗೋ ತನಕ ಸಮಾಧಾನನೇ ಇಲ್ಲ. ನಾನು ಹಳೆ ಮೊಬೈಲಲ್ಲೇ ಕೊನೆಗೆ ಕೆಲವೊಂದೆಲ್ಲ ಆ್ಯಪ್ಗಳಿರುತ್ತಲ್ವ, ಅದೆಲ್ಲ ಆ್ಯಪ್ಗಳನ್ನೂ ಡಿಲೀಟ್ ಮಾಡ್ತಾ ಹೋದೆ. ಆಮೇಲೆ ನನ್ನ ಮೊಬೈಲು ಸರಿ ಆಯಿತು. ಆಮೇಲೆ ನೋಡಿದ್ರೆ ಯಾವಾಗ ಇಂದ ಮೊಬೈಲಲ್ಲಿ ನಂದು ವೀಡಿಯೋಗಳಿದ್ದಾವೆ ಅಂದರೆ ನಾನು ಕೆಲವೊಂದು ಟ್ರಾನ್ಸ್ಫರ್ ಮಾಡ್ಕೊಂಡಿರ್ತೀನಿ ಲ್ಯಾಪ್ಟಾಪ್ಗೆ, ಆದರೂ ಕೂಡ ಅದರಲ್ಲಿ ಡಿಲೀಟ್ ಮಾಡ್ಕೊಂಡಿಲ್ಲ. ಶ್ರೇಯುನ ಕರ್ಕೊಂಬಂದಿದ್ವಿ ಗೊತ್ತಾ ದೀಪಾವಳಿ ಹಬ್ಬಕ್ಕೆ, ಆ ಟೈಮಿಂದ ನಾನು ವೀಡಿಯೋಗಳನ್ನ ಡಿಲೀಟ್ ಮಾಡ್ಕೊಂಡಿಲ್ಲ. ವೀಡಿಯೋ ಪೋಸ್ಟ್ ಆಗಿದೆ, ತಿಂಗಳ ಮೇಲಾಗಿದೆ, ಆದರೆ ವೀಡಿಯೋಗಳು ಅದರಲ್ಲೇ ಇದೆ. ಹಾಗಾಗಿ ಅದು ಹಾಗಾಗಿದೆ. ಬಿಡಿ, ಅದು ಕತೆ ಅಷ್ಟೇ. ಆಮೇಲೆ ಏನಾಯಿತು ಅನ್ನೋದು ಹೇಳ್ತೀನಿ. ಹಾಗೆಯೇ ಈಗ ನಾನು ಆ ಕಡೆ ಆಲೂಗಡ್ಡೆ ಮತ್ತು ಕಾಳನ್ನ ಬೇಯಿಸ್ಕೊಂಡಿದ್ದೆ. ಈ ಕಡೆ ಒಗ್ಗರಣೆಗೆ ನಾನು ಸ್ವಲ್ಪ ಬೆಣ್ಣೆ, ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಗೆ ಚಕ್ಕೆ, ಟೊಮೆಟೊ, ಸ್ವಲ್ಪ ಪಲಾವ್ ಎಲೆನೂ ಹಾಕಿದ್ದೀನಿ. ಆಮೇಲೆ ಇನ್ನೊಂದು ಉದ್ದ ಪಲಾವ್ ಎಲೆ ಬರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕಿದ್ದೀನಿ. ಅದನ್ನು ಹಾಕಿ ನೋಡಿ, ಇಡೀ ಮನೆ ತುಂಬ ಘಮ್ ಅನ್ನುತ್ತೆ. ಈರುಳ್ಳಿ ಮತ್ತು ಟೊಮೆಟೊ ಸ್ವಲ್ಪ ಸಾಫ್ಟ್ ಆದ ನಂತರ, ನಿಮಗೆ ಟೊಮೆಟೊ ಸಾಫ್ಟ್ ಆಗಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಸಾಫ್ಟ್ ಆಗುತ್ತೆ. ಆನಂತರ ನಾನು ರುಬ್ಬಿರೋ ಮಸಾಲ ಇತ್ತಲ್ವ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಅಂದರೆ ಅದರಲ್ಲಿರೋ ಹಸಿ ವಾಸನೆ ಹೋಗಬೇಕು, ಆಮೇಲೆ ಎಣ್ಣೆ ಅಂಶ ಬಿಡಬೇಕು. ಆವಾಗ ಈ ಪಲ್ಯ ತುಂಬ ಚೆನ್ನಾಗಾಗುತ್ತೆ. ಏನಂತಾರೆ ಇದಕ್ಕೆ, ಸಾಗು, ಸಾರಿ ಪಲ್ಯ ಅಲ್ಲ, ಸಾಗು ಸೂಪರಾಗಿ ಆಗುತ್ತೆ. ನೋಡಿ ಎಣ್ಣೆ ಬಿಡ್ತಾ ಇದೆ. ಈ ಟೈಮಲ್ಲಿ ನಾನು ಮಿಕ್ಸಿ ಜಾರನ್ನು ತೊಳೆದ್ಬಿಟ್ಟು ಅದರ ನೀರನ್ನು ಕೂಡ ಹಾಕಿದ್ದೀನಿ. ಆದರೆ ನನಗೆ ಅನ್ನಿಸ್ತು, ಅಯ್ಯೋ ಈ ಮೊಬೈಲಲ್ಲೂ ಕ್ಲಾರಿಟಿ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನೋಡಿ. ನನಗೆ ಅಂದರೆ ಡೈರೆಕ್ಟಾಗಿ ನಾನು ಎದುರುಗಡೆ ಬಂದಾಗ ಕ್ಯಾಮ್ರಾದಲ್ಲಿ ನನಗಷ್ಟು ಅದೊಂಥರ ಕಂಫರ್ಟೇಬಲ್ ಅನಿಸಲ್ಲ, ಆದರೆ ವೀಡಿಯೋ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತು. ಅವರು ಮೊಬೈಲ್ ಅಂಗಡಿಯವ್ರಿಗೆ ಗೊತ್ತಲ್ವಾ, ನಮಗೆ ಮಂಗನ ಮಾಡೋದು ಅವ್ರು ಹಾಗೆ. ಅಲ್ಲಿ ನನಗೆ ಮೊಬೈಲ್ ಬಗ್ಗೆ ಐಡಿಯಾನೇ ಇಲ್ಲ, ಅಲ್ಲಿ ನಾನು ಸ್ವಲ್ಪ ಮಂಗ ಆದೆ ಅಂತ ಅನ್ನಿಸ್ತು. ಆಮೇಲೆ ನಾನು ವಿವೋಕ್ಕಂತಲೇ ಹೋಗಿದ್ದು, ಆಮೇಲೆ ನೋಡಿದ್ರೆ ಅದು ಸ್ಯಾಮ್ಸಂಗ್ ಅಂತ ತೊಗೊಬಂದೆ. ಅದು ನನ್ನ ಬಜೆಟ್ಗಿಂತ ಸ್ವಲ್ಪ ಜಾಸ್ತಿನೇ ಆಯಿತು. ಏನೂ ಮಾಡೋಕ್ಕಾಗಲ್ಲ, ತೊಗೊಂಡು ಒಂದು ವರ್ಷ ಆಯ್ತಲ್ವ. ಇನ್ನೇನಾದರೂ ತೊಗೊಳೋದಿದ್ರೆ ವಿವೋನೇ ತೊಗೊತೀನಿ, ಇಲ್ಲಾಂದರೆ ನನಗೆ ಕ್ಯಾಮ್ರಾ ಕ್ಲಾರಿಟಿ ಹೇಗಿದೆ ಏನು ಎತ್ತ ಅನ್ನೋದನ್ನು ನೋಡಿ ತೊಗೊತೀನಿ. ಆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಆಲೂಗಡ್ಡೆ ಮತ್ತು ಕಾಳನ್ನ ಬೇಯಿಸಿದ್ದೆ ಅಲ್ಲ, ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದೆ. ಒಂದೇ ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕಿದ್ದೀನಿ. ಹಾಗೆಯೇ ಚೂರೇ ನಿಂಬೆ ಹಣ್ಣನ್ನು ಕೂಡ ಅದಕ್ಕೆ ಹಿಂಡಿದ್ದೀನಿ. ನನಗೆ ಮೊಬೈಲು ಇನ್ನೂ ಆದರೂ ಸರಿ ಆಗಿರಲಿಲ್ಲ ಅದು, ಹಾಗಾಗಿ ನಾನು ಫುಲ್ ಅದೇ ಟೆನ್ಷನಲ್ಲೇ ಇದ್ದೆ. ಅದು ನೆಕ್ಸ್ಟ್ ಡೇ ಮಧ್ಯಾಹ್ನ ಅಷ್ಟೊತ್ತಿಗೆ ನಾನು ಅದನ್ನು ಸರಿ ಮಾಡಿಕೊಂಡೆ. ಯಾಕಂದರೆ ಇವತ್ತು ಫಂಕ್ಷನ್ನಿಗೆ ಕೂಡ ಹೋಗೋದಿತ್ತಲ್ವ, ಹಾಗಾಗಿ ನಾನು ಅದನ್ನೇ ಮಾಡ್ತಾ ಕೂತ್ಕೊಂಡ್ರೆ ನನಗೆ ಟೈಮ್ ಆಗಿಬಿಡುತ್ತೆ ಅಂತ ನಾನು ಇವತ್ತು ಸಾಗು ಮಾಡಿದಾಗ ಕೂಡ ಲೇಟಾಗಿತ್ತು. ಯಾಕಂದರೆ ನಮ್ಮ ಮನೆಯವರು ಆಲ್ರೆಡಿ ಬಂದಾಗಿತ್ತು, ಅವರು ನನ್ನ ಸಾಗು ಕುದೀತಾ ಇತ್ತು, ನಮ್ಮ ಮನೆಯವ್ರು ಬಂದಿದ್ದರು. ನಾನು ಫುಲ್ ತಲೆ ಕೆಡಿಸ್ಕೊಂಡು ಬರೀ ಅದೇ ಇದರಲ್ಲೇ ಇದ್ದೆ. ನಮ್ಮ ಮನೆಯವ್ರು ಅದು ಬಿಡು, ಫಂಕ್ಷನ್ ಎಲ್ಲ ಮುಗಿಸ್ಕೊ ಬಂದಮೇಲೆ ಅದನ್ನು ನೀನು ಸರಿ ಮಾಡ್ಕೋಬೋದು ಅಂತ ಅವ್ರು ಹೇಳಿದ್ಮೇಲೆ ಅದನ್ನು ನಾನು ಬಿಟ್ಟೆ.
ಹಾಗೆ ಇವತ್ತು ಟೀ ಕುಡ್ದಿದ್ದು ಕೂಡ ನಾನು ಒಂಥರ ನೆಮ್ಮದಿಯಾಗಿ ಕುತ್ಕೊಂಡು ಟೀ ಕುಡ್ದಿದ್ದೀನಿ ಅಂತ ಅನ್ನಿಸ್ಲೇ ಇಲ್ಲ. ಹಾಗೆ ನಮ್ಮ ಮನೆಯವ್ರು ಫಸ್ಟು ಒಂದಷ್ಟು ಪೂರಿನ ಮಾಡಿಕೊಟ್ರು. ಈಗ ನಾನು ಪೂರಿನ ಕೂಡ ಕರಿತಾ ಇದ್ದೀನಿ. ನಾನು ಮೊನ್ನೆ ಒಂದು ವಿಡಿಯೋ ನೋಡಿದೆ, ಅದರಲ್ಲಿ ಅವರು ಚಿರೋಟಿ ರವೆ ಇರುತ್ತೆ ಗೊತ್ತಾ, ಆ ರವೆನ ನೆನೆಸಿ ಪೂರಿ ಮಾಡಿ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ನೀವು ಯಾರಾದರೂ ಮಾಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ಅದು ತುಂಬ ಗರಿ ಗರಿ ಆಗುತ್ತಾ ಅಂತಲೂ ಅನಿಸುತ್ತೆ. ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಪೂರಿ ಚೆನ್ನಾಗಿರುತ್ತೆ, ತುಂಬ ಒಂಥರ ಗರಿ ಗರಿ ಆದರೆ ಪೂರಿ ಚೆನ್ನಾಗಿರಲ್ಲ ಅಂತ ನನ್ನ ಅಭಿಪ್ರಾಯ. ನನಗೆ ತಿನ್ನೋದಕ್ಕೆ ಈ ಥರ ಸ್ವಲ್ಪ ಮೆತ್ತ ಮೆತ್ತಗಿರೋ ಪೂರಿ ಇಷ್ಟ ಆಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun. She puts her hand in mine. We wanna chase the night, wanna dance to
ಹಾಗೆಯೇ ಈಗ ನಾವು ತಿಂಡಿನ ತಿಂತಾ ಇದ್ದೀವಿ. ಸಾಗು ನೋಡಿ ಬಿಸಿ ಇತ್ತು. ನಾನು ಹೊಸದಾಗಿ ಸಾಗು ಮಾಡಿದ್ದೆಲ್ಲ ತುಂಬ ಚೆನ್ನಾಗಿದೆ ಅಂದರು. ನಾನು ಯಾವಾಗಲೂ 2 ಪೂರಿ ತಿನ್ನೋಳು, ಇವತ್ತು ನಮ್ಮ ಮನೆಯವರು 4 ಪೂರಿ ತಿನ್ನು ತುಂಬ ಚೆನ್ನಾಗಿದೆ ಅಂತ ಹೇಳಿ ಹಾಕಿದ್ದಾರೆ. ಮತ್ತು ಇವತ್ತು ಮಧ್ಯಾಹ್ನ ಕೂಡ ಹೆವಿ ಆಗುತ್ತೆ ಊಟ. ಹಾಗಾಗಿ ನಾನು ಬೆಳಗ್ಗೆ ಮಧ್ಯಾಹ್ನ ಏನಾದರೂ ಹೆವಿ ಊಟ ಮಾಡ್ತೀವಿ ಅಂದರೆ ಬೆಳಗ್ಗೆ ಸ್ವಲ್ಪ ಕಮ್ಮಿ ತಿಂದರೆ ಒಳ್ಳೆಯದು. ಆದರೆ ಇವತ್ತು ಬೆಳಗ್ಗೆನೂ ಕೂಡ ಒಂದೊಳ್ಳೆ ಬ್ರೇಕ್ಫಾಸ್ಟನ್ನು ನಾನು ಮಾಡ್ತಾಯಿದ್ದೀನಿ. ಹಾಗೆಯೇ ವೀಡಿಯೋದಲ್ಲಿ ಫಸ್ಟ್ ಹೇಳಿದ್ದೀನೋ ಇಲ್ವೋ ಗೊತ್ತಿಲ್ಲ, ನಮ್ಮ ಮನೆಯವರು ಮಧ್ಯಾಹ್ನ ನಾನು ಅಡುಗೆ ಮಾಡ್ತಾಯಿದ್ದೆಲ್ಲ ಆವಾಗ ಫೋನ್ ಮಾಡಿದ್ರು, ಇವತ್ತೊಬ್ಬರಿಗೆ ತಿಂಡಿ ಕೊಡೋಕ್ಕಾಗುತ್ತಾ ಅಂತ ಹೇಳಿದ್ದೀನಿ ಅನಿಸುತ್ತೆ, ನನಗೂ ಮರ್ತೋಗಿದೆ ಇವಾಗ. ಹಾಗಾಗಿ ಅವರಿಗೆ ಪಲಾವ್ ಮಾಡು ಅಂತ ಹೇಳಿದರು. ನಾನು ಫುಲ್ ಇವತ್ತು ಟೆನ್ಷನಲ್ಲಿದ್ದೆ ಅಲ್ಲ, ಹಾಗಾಗಿ ಚಿತ್ರಾನ್ನದ ಖಾರ ಇತ್ತು. ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ನಾನು ಇವತ್ತು ಟೆನ್ಷನಲ್ಲಿದ್ದೀನಿ, ನನ್ನನ್ನು ಮಾತಾಡಿಸ್ಬೇಡಿ, ನಾನು ಏನಾಗುತ್ತೆ ಅದನ್ನು ಮಾಡಿಕೊಡ್ತೀನಿ, ಸುಮ್ಮನೆ ಒಯ್ಯಿರಿ ಅಂದೆ. ಹಾಗಾಗಿ ಚಿತ್ರಾನ್ನದ ಒಗ್ಗರಣೆ ಇತ್ತು ಆಲ್ರೆಡಿ ನನ್ನ ಹತ್ರ. ಹಾಗಾಗಿ ಒಂದು 2 ಲೋಟದಷ್ಟು ಅನ್ನ ಮಾಡಿ ಸಿಂಬನಿಗೆ ಒಂದು ಅರ್ಧ ಅನ್ನಕ್ಕಿಟ್ಟೆ. ಆಮೇಲೆ ಕೆಲಸದವರಿಗೆ ಅದೇ ಅನ್ನದಲ್ಲೇ ಸ್ವಲ್ಪ ಚಿತ್ರಾನ್ನನ ಕೂಡ ಈಗ ಕೈಯಾಡಿ ಕೊಡ್ತಾ ಇದ್ದೀನಿ. ಇವತ್ತು ನಿಂಬೆ ಹುಳಿ ಹಾಕಿ ಚಿತ್ರಾನ್ನ ಮಾಡೋಣ ಅಂತ, ಯಾಕಂದರೆ ಸಾಗುಗೂ ಹಾಕೋಣ ಅಂತ ನಿಂಬೆ ಹುಳಿ ತೆಗೆದಿದ್ದೆಲ್ಲ, ಮತ್ತು ಹುಣಸೆ ಹಣ್ಣನ್ನು ಕೂಡ ನಾನು ನೆನೆಸಿರಲಿಲ್ಲ, ಅದನ್ನು ಮತ್ತೆ ರುಬ್ಬಿ ಎಲ್ಲ ಮಾಡೋಷ್ಟು ನನ್ನ ಹತ್ರ ಇವತ್ತು ಟೈಮ್ ಇರಲಿಲ್ಲ. ಹಾಗಾಗಿ ನಿಂಬೆ ಹುಳಿ ಚಿತ್ರಾನ್ನನ ಮಾಡಿಕೊಡ್ತೀನಿ. ಸೂಪರಾಗಿತ್ತು.
Our hearts beat to the city streets. We began to feel the fire. We rise.
ಓಪನ್ನೇ ಆಗ್ತಿಲ್ಲ, ನಾನು ಹೆಂಗೆ ಡಿಲೀಟ್ ಮಾಡಲಿ? ನನಗೆ ಎಂಥದ್ದು ಕೆಲಸ ಆಗಿಲ್ಲ. ಒಂದು 11 ಗಂಟೆಗೆ ಹೊರಡೋಣ ಅಂತ ಹೇಳಿದ್ದಾರೆ, ನಂದು ಏನೂ ಕೆಲಸ ಆಗಿಲ್ಲ. ಏನು ಒಂದಷ್ಟು ಪಾತ್ರೆಗಳಿದೆ, ಆ ಚಿತ್ರಾನ್ನದ ಒಗ್ಗರಣೆನ ಬಿಸಿ ಮಾಡೋಕ್ಕೆ ಹೋಗಿ ಅದನ್ನು ಚೆಲ್ಕೊಂಡು ಅದು ಮತ್ತು ಅಡುಗೆ ಮನೆ ಒರೆಸ್ಕೊಂಡು ನಂಗೆ ಒಂಥರ ರಗಳೆ ರಗಳೆ ಥರ ಆಯಿತು. ಒಂಚೂರು ಅಕ್ಕಿ ಹಿಟ್ಟು ಮೊಸರು ಕಲಸಿಟ್ಟಿದ್ದೀನಿ, ಇದನ್ನಾರು ಒಂಚೂರು ಹೊತ್ತು ಹಚ್ಕೊಂಡು ಪಾತ್ರೆ ತೊಳೆದು ಹಾಗೆ ನೆಲ ಒರೆಸ್ಕೊತೀನಿ. ಆಮೇಲೆ ವೀಡಿಯೋ ಮಾಡೋದಿಲ್ಲ, ಹೊರಡಬೇಕಿದ್ರೆ ತೋರಿಸ್ತೀನಿ.
ಹಾಗೆಯೇ ನಾನೀಗ ಮದುವೆ ಮನೆಗೆ ರೆಡಿ ಆಗ್ತಾ ಇದ್ದೀನಿ. ಇವತ್ತು ಅವ್ರ ಮನೇಲಿ ಸಂಜೆ ಅರ್ಶಿಣದ ಶಾಸ್ತ್ರ ಇರುತ್ತೆ. ಇವತ್ತು ಮಡ್ಲು ದುಂಬದು ಅಂತ ಇರುತ್ತೆ, ಆದರೆ ಹುಡುಗನ ಮನೆಯವ್ರು ಬರಲ್ಲ ಅಂತೆ. ಇವರೇ ದೇವಸ್ಥಾನಕ್ಕೆ ಹೋಗಿ ಹಾಗೆ ಮಡ್ಲಕ್ಕಿ ಹಾಕಿ ಆ ನಂತರ ಅರಿಶಿನ ಹಚ್ಚಬೇಕು. ಹುಡುಗನ ಮನೆಯಿಂದಲೇ ಅರಿಶಿನ ಬರುತ್ತೆ. ಮಡ್ಲು ದುಂಬಕ್ಕೆ ಬರೋರು ಅರಿಶಿನ ತೊಗೊಬಂದು ಆ ಅರಿಶಿನದಲ್ಲೇ ಇವ್ರ ಮನೆ ಅರಿಶಿನನೂ ಸೇರಿಸಿ ಅದು ಅರಿಶಿನ ಹಚ್ಚೋದು. ನನಗೂ ಈ ಕಡೆ ಶಾಸ್ತ್ರಗಳು ಅಷ್ಟು ನೆನಪಿಲ್ಲ, ನಮ್ಮ ಕಡೆಯೇ ಬೇರೆ ಇರುತ್ತೆ ಶಾಸ್ತ್ರ, ಇವ್ರ ಕಡೆಯೇ ಬೇರೆ ಇರುತ್ತೆ. ನಾನು ನನ್ನ ಫೇವ್ರೆಟ್ ಕಲರ್ ಪಿಂಕ್ ಕಲರು ಒಂದು ಕಾಟನ್ ಸೀರೆನ ಉಟ್ಕೊಂಡಿದ್ದೀನಿ. ಹಾಗೆ ಒಂದು ಸಿಂಪಲಾಗಿರೋ ನೆಕ್ಲೆಸು ಕಿವಿದು ಹಾಕಿದ್ದೀನಿ. ನಾನು ಅಲ್ಲಿ ಹೋದ್ಮೇಲೆ ಮದುವೆದು ಆ ಥರದ್ದು ಯಾವುದೇ ವೀಡಿಯೋನೂ ಮಾಡಿಲ್ಲ. 2 ದಿನ ಹೋಗಿದ್ದೆ, ಆದರೆ 2 ದಿನವೂ ನಾನೊಂದು ಸ್ವಲ್ಪನೂ ವೀಡಿಯೋ ಮಾಡಲಿಲ್ಲ. ಯಾಕಂದರೆ ನಾನು ಅಷ್ಟು ಕಂಫರ್ಟೇಬಲ್ ಆಗಿರೋದಿಲ್ಲಲ್ಲ, ಹಾಗಾಗಿ ನಾನು ವೀಡಿಯೋನ ಮಾಡಲಿಲ್ಲ. ಆದರೆ ಅವಳು ಎಂಗೇಜ್ಮೆಂಟಿಂದ ಒಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೆ. ಅಲ್ಲಿ ಹೋದಾಗ ನನಗೆ ಆಶಾ ಸಿಕ್ಕಿದ್ಲು. ತುಂಬ ದಿನ ಆಗಿತ್ತು ನಾನು ಆಶಾ ಎಲ್ಲ ಮಾತಾಡಿದೆ, ಒಟ್ಟಿಗೆ ಸಿಗದೇನೆ. ಹಾಗಾಗಿ ನಾವಿಬ್ಬರು ತುಂಬ ಹೊತ್ತು ಕುತ್ಕೊಂಡು ಮಾತಾಡ್ತಾ ಕುತ್ಕೊಂಡ್ಬಿಟ್ವಿ. ಆಮೇಲೆ ನೆಕ್ಸ್ಟ್ ಡೇನೂ ಅಷ್ಟೇ ಸಂಜೆ ರಿಸೆಪ್ಷನ್ಗೆ ಹೋಗಿದ್ವಿ. ಅದ್ರದ್ದು ರೆಡಿ ಆಗೋದು ಮಾತ್ರ ಇದೇ ಥರ ಕ್ಲಿಪ್ಪಿಂಗ್ನ ಹಾಕ್ತೀನಿ. ಇದೊಂಥರ 2 ದಿನದ ವಿಡಿಯೋ ಆಗುತ್ತೆ. ಹಾಗೆಯೇ ನಾನು ಏನದು ಟ್ರೈಪೋಡನ್ನ ಕೆಳಗಡೆನೇ ಬಿಟ್ಟು ಬಂದಿದ್ದೆ. ನಮ್ಮ ಮನೆಯವ್ರಿಗೆ 2 ಸಲ ಹೇಳಿದ್ದೆ ತನ್ನಿ ತನ್ನಿ ಅಂತ, ಅವರು ತರಲಿಲ್ಲ. ಹಾಗಾಗಿ ಹೇಗಿದೆ ಹಾಗೇ ತೋರಿಸ್ತಾ ಇದ್ದೀನಿ. ಹಾಂ, ನಾನು ಹೋದ ಸಲ ವಂಕಿ ಉಂಗುರ ಹಾಕಿದ್ದೆ ಅಲ್ಲ, ಯಾರೋ ಒಬ್ಬರು ಸೌತ್ ಕೇಂದ್ರದವರು ಹೇಳಿದರು ಆ ಉಂಗುರಕ್ಕೆ ಅವರು ಒಡ್ಡಿ ಉಂಗುರ ಅಂತ ಹೇಳ್ತಾರಂತೆ. ಅವ್ರ ಕಡೆ ಮದುವೆ ಆದವರು ಆ ಉಂಗುರನ ಹಾಕ್ತಾರಂತೆ, ಅವರು ನಿಮ್ಮ ವೀಡಿಯೋದಲ್ಲಿ ಹೇಳಿ ಅಂತ ಹೇಳಿದರು. ಹಾಗಾಗಿ ಇವತ್ತು ನೆನಪಾಯಿತು ಹೇಳಿದೆ. ನನಗೆ ತುಂಬ ಇಷ್ಟ ಆ ಉಂಗುರ. ಹಾಗಾಗಿ ನಾನು ನಮ್ಮ ಮನೆಯವ್ರ ಹತ್ರ ಹೇಳಿ ಹೋದ ವರ್ಷ ಆ್ಯನಿವರ್ಸರಿಗೆ ಅನಿಸುತ್ತೆ ಅದನ್ನು ನಾನು ತೊಗೊಂಡಿದ್ದೆ. ಹಾಗೆಯೇ ಇದು ನೆಕ್ಸ್ಟ್ ಡೇ ಸಂಜೆ ವೀಡಿಯೋ. ನಾನು ಆಮೇಲೆ ವೀಡಿಯೋನ ಮಾಡಲಿಲ್ಲ, ಯಾಕಂದರೆ ನನ್ನ ಮೊಬೈಲಲ್ಲಿ ವೀಡಿಯೋ ಮಾಡೋಕ್ಕೇ ಆಗ್ತಿರಲಿಲ್ಲ. ಹಾಗಾಗಿ ಇಷ್ಟೊತ್ತಿಗೆ ನನ್ನ ಮೊಬೈಲ್ ಕೂಡ ಸರಿಯಾಗಿತ್ತು. ನೆಕ್ಸ್ಟ್ ಡೇನು ಕೂಡ ನಾವು ಸಂಜೆ ರಿಸೆಪ್ಷನ್ಗೆ ಹೊರಡ್ತಾ ಇದ್ವಿ. ಈಗ ರಿಸೆಪ್ಷನ್ಗೆ ಕೂಡ ಹೊರಡ್ತಾ ಇದ್ದೀನಿ. ಇವತ್ತು ಯಾವ ಥರ ಯಾವ ಸೀರೆ ಉಟ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ನಾನೇನು ತುಂಬ ಏನು ಮೇಕಪ್ ಆ ಥರದ್ದೇನು ಮಾಡಲ್ಲ, ನಾನು ಏನು ಮಾಡ್ತಾಯಿದ್ದೀನಿ ಅಷ್ಟನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಫಸ್ಟ್ ನಾನು ಮಾಯ್ಶ್ಚರೈಸರ್ ಹಚ್ಬಿಟ್ಟು ಆಮೇಲೆ ಫೌಂಡೇಶನ್ ಹಚ್ತೀನಿ. ಆಮೇಲೆ ಒಂಚೂರು ಕಾಜಲ್ ಹಚ್ಚಿ, ಆಮೇಲೆ ಇವತ್ತು ಐಲೈನರ್ ಹಚ್ಚಿದೆ. ತುಂಬ ವರ್ಷಗಳ ನಂತರ ನಾನು ಇವತ್ತು ಐಲೈನರ್ನ ಹಚ್ಚಿದ್ದೀನಿ. ನಾನು ಯಾವಾಗಲೂ ಐಲೈನರ್ ಹಚ್ಚೋದು ಯಾವಾಗ ಕಾಲೇಜ್ ಡೇಸಲ್ಲೇ ಬಿಟ್ಟುಬಿಟ್ಟಿದ್ದೆ.
ಅದಕ್ಕೇ ನಾನು ಎಲ್ಲದನ್ನು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಜೋಡಿಸಿ ಇಟ್ಕೊಂಡಿದ್ದೆ, ಏನೇನು ಹಚ್ಕೋಬೇಕು ಏನು ಅಂತ. ಒಂದೊಂದು ಸಲ ಹಾಗೇನೆ ಮರ್ತು ಮರ್ತು ಹೋಗಿಬಿಡುತ್ತೆ. ಆಮೇಲೆ ಅಯ್ಯೋ ದೇವ್ರೆ, ಯಾರಾದರೂ ಹಚ್ಕೊಂಡವ್ರು ನೋಡಿದಾಗ ಅಯ್ಯೋ ನಾ ಹಚ್ಕೊಂಡೇ ಇಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಇವತ್ತು ಏನೇನು ಹಚ್ಕೋಬೇಕು ಅನ್ನೋದನ್ನು ನಾನು ಡ್ರೆಸ್ಸಿಂಗ್ ಟೇಬಲ್ ಮೇಲೆ
ಜೋಡಿಸಿ ನಾನು ಮಧ್ಯಾಹ್ನನೇ ಇಟ್ಕೊಂಡಿದ್ದೆ. ಹಾಗಾಗಿ ಇವತ್ತು ಎಲ್ಲ ಪ್ರಾಪರಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಆದರೆ ಪಾಪ ನಿಮಗೆಲ್ಲ ಬೋರ್ ಆಗುತ್ತೆ ಅನಿಸುತ್ತೆ, ಯಾಕಂದರೆ ನಾನು ಮದುವೆ ಮನೇದು ಏನು ವೀಡಿಯೋನೇ ಮಾಡಲೇ ಇಲ್ಲ. ಯಾಕೋ ಗೊತ್ತಿಲ್ಲ ನನಗೆ ಆ ಥರ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ ಮದುವೆ ಮನೆ ವೀಡಿಯೋನ. ಅಂದರೆ ನಾನು ಅಷ್ಟು ಕಂಫರ್ಟೇಬಲಾಗಿ ಇರೋದಿಲ್ಲಲ್ಲ, ಹಾಗಾಗಿ ನಾನು ಮಾಡಲಿಲ್ಲ, ಸಾರಿ. ನಾನು ತುಂಬ ಜನರಿಗೆ ಕೇಳಿದೆ ಮದುಮಗಳದ್ದು ಮದುಮಗಂದು ಯಾವ್ದಾದ್ರು ಒಂದು ಫೋಟೋ ಇದ್ರಾರು ಕೊಡಿ ಅಂತ ಹೇಳಿ. ಯಾಕಂದರೆ ನಾವು ರಿಸೆಪ್ಷನಿಗೆ ಹೋದಾಗ ನಾವು ಸ್ಟೇಜ್ ಮೇಲೆ ಹೋಗಲೇ ಇಲ್ಲ. ಇಲ್ಲಿ ನಾವು ಇಲ್ಲಿ ಮನೆಗೆ ಹೋಗಿದ್ವಲ್ಲ, ಅಲ್ಲೇ ಗಿಫ್ಟನ್ನ ಕೊಟ್ಬಿಟ್ವಿ. ಮತ್ತು ನಾನು ಆಶಾ ಹೋಗೋಣ ಅಂತ ಹೋದ್ವಿ ಸ್ಟೇಜ್ ಹತ್ರ.
ಆ ಜನ ನೋಡಿ ನಮ್ಮಿಬ್ರಿಗೂ ತಲೆ ತಿರುಗ್ದಂಗೆ ಆಯಿತು. ಆಶಾ ಹೋಗೋದು ಬೇಡ ನಡಿ ಅಂತ ಹೇಳಿ ನಾವು ಹಾಗೆ ಸೀದಾ ಊಟಕ್ಕೆ ಹೋಗಿ ಹಾಗೆ ಮನೆ ಕೂಡ ಹೊರಟ್ವಿ. ನೀವು ಏನೇ ಡ್ರೆಸ್ ಮಾಡಿದ್ರೂ ಹಣೆಗೊಂದು ಇಟ್ಟ ಮೇಲೆ ಅದೊಂದು ಲಕ್ಷಣ ಅಂತ ಬರೋದು. ನೀವು ಎಷ್ಟು ಮೇಕಪ್ ಮಾಡಿ ಒಂದು ಹಣೆಗಿಟ್ಟರೆ ಎಷ್ಟು ಚಂದ ಕಾಣೋದು ನೋಡಿ. ಈಗ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೀನಿ. ನಾನು ಸೆರಗು ಅಷ್ಟೇ ಮಧ್ಯಾಹ್ನನೇ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಜಟ್ಪಟ್ ಅಂತ ರೆಡಿ ಆದೆ. ನಮ್ಮನೆಯವರು 6 ಗಂಟೆಗೆ ಹೊರಡೋಣ ಅಂತ ಹೇಳಿದರು. ನಾವು ಕರೆಕ್ಟಾಗಿ ಇನ್ ಟೈಮ್ 6 ಗಂಟೆಗೆ ನಾನು ರೆಡಿ ಆಗಿದ್ದೆ. ನಮ್ಮ ಮನೆಯವರು ಸ್ವಲ್ಪ ಬರೋದು ಲೇಟ್ ಆಯಿತು, ಊರಲ್ಲಿ ಅವರಿಗೆ ಈಗ ಕೊನೆ ಕೊಯ್ಲು ನಡೀತಾ ಇರೋದ್ರಿಂದ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
ಹಾಗೆಯೇ ಇವತ್ತಿನ ವೀಡಿಯೋದಲ್ಲಿ 2 ದಿನದ ಆ ವಿಡಿಯೋ ಇದೆ. ಹೋಪ್ಸೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.
We rise like tall buildings as the chemicals.